ಚುನಾವಣೆ ಅಂದ್ರೆ ಮೊದಲು ನಮಗೆ ನೆನಪಾಗೋದು Voter ID. ಮತದಾನ ಮಾಡಲು Voter ID ಅಂದ್ರೆ ಮತದಾರರ ಗುರುತಿನ ಚೀಟಿ ಬದಲು ಇತರ ಹಲವು ಆಯ್ಕೆಗಳು ಇದ್ರೂ ವೋಟರ್ ಐಡಿಗೆ ಜನರು ಮೊದಲ ಪ್ರಾಶಸ್ತ್ಯ ನೀಡ್ತಾರೆ. Voter ID ಹಿಡಿದು ಮತ ಚಲಾಯಿಸಿ ಬರೋದು ಅಂದ್ರೆ ಅದೊಂದು ಸಮಾಧಾನ. ಕೆಲವೊಮ್ಮೆ ಮನೆ ಬದಲಾವಣೆ, ಮದುವೆ, ಉದ್ಯೋಗ, ಶಿಕ್ಷಣ ಹೀಗೆ ಹಲವು ಕಾರಣಗಳಿಂದಾಗಿ ಜನರು ವಾಸಸ್ಥಳವನ್ನು ಬದಲಾಯಿಸಿ ಬೇರೆ ಕಡೆ ಸ್ಥಳಾಂತರವಾಗ್ತಾರೆ. ಅಂತಹ ಸಂದರ್ಭದಲ್ಲಿ Voter ID ಬದಲಾಯಿಸೋದು ಕೂಡ ಅಗತ್ಯವಾಗಿರುತ್ತೆ. ಅಂದ್ರೆ ವೋಟರ್ ಐಡಿಯಲ್ಲಿನ ವಿಳಾಸ, ಇತರ ವಿವರವನ್ನ ಅಪ್ಡೇಟ್ ಮಾಡೋದು ಅಗತ್ಯ. ಸಾರ್ವತ್ರಿಕ ಚುನಾವಣೆ ಸಮೀಪಿಸುತ್ತಿದೆ. ಲೋಕಸಭೆ ಚುನಾವಣೆಯೊಂದಿಗೆ ಈ ವರ್ಷ ಏಪ್ರಿಲ್ ಮತ್ತು ಮೇ ತಿಂಗಳಲ್ಲಿ ಹಲವು ರಾಜ್ಯಗಳ ವಿಧಾನಸಭೆ ಚುನಾವಣೆಗಳು ನಡೆಯಲಿವೆ. ಈ ಹಿನ್ನೆಲೆಯಲ್ಲಿ ಚುನಾವಣಾ ಆಯೋಗ ಈಗಾಗಲೇ ಅಂತಿಮ ಮತದಾರರ ಪಟ್ಟಿಯನ್ನು ಬಿಡುಗಡೆ ಮಾಡಿದೆ. ಮತದಾನ ಮಾಡಲು ನೀವು ಮತದಾರರ ಗುರುತಿನ ಚೀಟಿಯನ್ನ ಹೊಂದಿರಲೇಬೇಕು. ಈಗ ನಿಮ್ಮ ವೋಟರ್ ಐಡಿಯಲ್ಲಿ ಹಳೆಯ ವಿಳಾಸ ಇದ್ರೆ ಅದನ್ನ ಬದಲಾಯಿಸಬಹುದು. ಆನ್ಲೈನ್ ಮೂಲಕವೇ ಬದಲಾವಣೆ ಮಾಡಬಹುದು. ನೀವು ರಾಷ್ಟ್ರೀಯ ಮತದಾರರ ಸೇವಾ ಪೋರ್ಟಲ್ ವೆಬ್ಸೈಟ್ ಮೂಲಕ ಹೊಸ ವಿಳಾಸವನ್ನ ನವೀಕರಿಸಬಹುದು. ಇದಕ್ಕಾಗಿ ಈ ಸರಳ ಹಂತಗಳನ್ನು ಅನುಸರಿಸಿ. ಮೊದಲು ನೀವು ಆನ್ಲೈನ್ಗೆ ಹೋಗಿ ರಾಷ್ಟ್ರೀಯ ಮತದಾರರ ಸೇವಾ ಪೋರ್ಟಲ್ ವೆಬ್ಸೈಟ್ ತೆರೆಯಬೇಕು. ಇದನ್ನ ಫಾರ್ಮ್ ಎಂಟು ಎಂದು ಹೇಳಲಾಗತ್ತೆ. ಮತದಾರರು ತಮ್ಮ ಗುರುತಿನ ಚೀಟಿಯಲ್ಲಿ ಬದಲಾವಣೆ ಮತ್ತು ಹೊಸ ಸೇರ್ಪಡೆಗಳನ್ನು ಈ ಫಾರ್ಮ್ ಎಂಟು ಮೂಲಕ ಮಾತ್ರ ಮಾಡಬೇಕು. ಮನೆ ವಿಳಾಸ, ಪ್ರಸ್ತುತ ಕಾರ್ಡ್ನಲ್ಲಿನ ವಿವರಗಳಲ್ಲಿ ಬದಲಾವಣೆ, ಹೊಸ ಮತದಾರರ ಗುರುತಿನ ಚೀಟಿಗಾಗಿ ಅದೇ ಫಾರ್ಮ್ ಅನ್ನು ಸಲ್ಲಿಸಬೇಕು. ಅದಕ್ಕಾಗಿ ಮೊದಲು H T T P voters dot E C I dot G O V dot ಇನ್ಗೆ ಹೋಗಿ ಲಾಗಿನ್ ಮಾಡಿ. ನೀವು ಖಾತೆಯನ್ನು ಹೊಂದಿಲ್ಲದಿದ್ದರೆ ಸೈನ್ ಅಪ್ ಮಾಡಬೇಕಾಗತ್ತೆ. ಫೋನ್ ಸಂಖ್ಯೆ, ಇಮೇಲ್ ವಿಳಾಸ ಮತ್ತು ಕ್ಯಾಪ್ಚಾವನ್ನು ನಮೂದಿಸುವ ಮೂಲಕ ಖಾತೆಯನ್ನು ರಚಿಸಬಹುದು. ನಂತರ ಲಾಗಿನ್ ಮಾಡಿ. ಈಗ ಹೋಮ್ ಸ್ಕ್ರೀನ್ ಮೆನುನಿಂದ ಫಾರ್ಮ್ ಏಟ್ ಅನ್ನ ಕ್ಲಿಕ್ ಮಾಡಿ. ನಿವಾಸ, ತಿದ್ದುಪಡಿ, ಇಪಿಐಸಿಯ ಬದಲಿ, ಪಿಡಬ್ಲ್ಯೂಡಿ ಸೇರಿದಂತೆ ಕೆಲ ಆಯ್ಕೆ ಇರುತ್ತೆ. ಇಲ್ಲಿ ಫಾರ್ಮ್ ಎಂಟರಂತೆ ಕಾಣಿಸಿಕೊಳ್ಳುತ್ತೆ. ಅದರ ಮೇಲೆ ಕ್ಲಿಕ್ ಮಾಡಿ. ಈಗ ಇನ್ನೊಂದು ಪೇಜ್ ತೆರೆಯುತ್ತದೆ. ಅರ್ಜಿ ಯಾರಿಗೆ ಎಂದು ಕೇಳುತ್ತದೆ. ಸ್ವಯಂ ಮತ್ತು ಇತರ ಮತದಾರರ ಆಯ್ಕೆಗಳ ನಡುವೆ ಆಯ್ಕೆ ಮಾಡಿ. ಅಪ್ಲಿಕೇಶನ್ ನಿಮಗಾಗಿ ಆಗಿದ್ದರೆ ಸೆಲ್ಫ್ ಅನ್ನ ಆಯ್ಕೆ ಮಾಡಿ ಮತ್ತು ಬೇರೆಯವರಿಗಾಗಿದ್ದರೆ ಇತರ ಮತದಾರರನ್ನ ಆಯ್ಕೆ ಮಾಡಿ ಮತ್ತು ಸಲ್ಲಿಸಿ. ನಂತರ ಮತದಾರರ ಗುರುತಿನ ಚೀಟಿ ಸಂಖ್ಯೆ ನಮೂದಿಸಲು ಕೇಳುತ್ತೆ. ಅದನ್ನು ನಮೂದಿಸಬೇಕು. ನಂತರ ನೀವು ಇನ್ನೊಂದು ಡೈಲಾಗ್ ಬಾಕ್ಸ್ ಅನ್ನ ನೋಡುತ್ತೀರಿ. ಅದರಲ್ಲಿ ನೀವು ಹೆಸರು ಮತ್ತು ಇತರ ವಿವರಗಳನ್ನು ನೋಡುತ್ತೀರಿ. ಅವೆಲ್ಲವೂ ನಿಮ್ಮದೇ ಎಂದು ಖಚಿತಪಡಿಸಲು ಓಕೆ ಬಟನ್ ಮೇಲೆ ಕ್ಲಿಕ್ ಮಾಡಿ.
ಬಳಿಕ ಶಿಫ್ಟಿಂಗ್ ಆಫ್ ರೆಸಿಡೆನ್ಸ್ ಆಯ್ಕೆಯನ್ನ ಆರಿಸಿ. ನಂತರ ಕ್ಷೇತ್ರದ ಒಳಗೆ ಅಥವಾ ಹೊರಗೆ ವಾಸಿಸುತ್ತಿದ್ದಾರೆ ಎಂದು ಕೇಳುತ್ತೆ. ನಿಮ್ಮ ವಸತಿ ಸ್ಥಳವನ್ನು ಅವಲಂಬಿಸಿ ಇದನ್ನು ಆಯ್ಕೆ ಮಾಡಬಹುದು. ಈಗ ಕಾಣುವ ಫಾರ್ಮ್ ಎಂಟು ನಲ್ಲಿ ಮೂರು ಭಾಗಗಳನ್ನು ಕಾಣುತ್ತೀರಿ. ಸೆಕ್ಷನ್ ಎ ನಲ್ಲಿ ರಾಜ್ಯ, ಜಿಲ್ಲೆ, ವಿಧಾನಸಭೆ, ಸಂಸತ್ತು ಕ್ಷೇತ್ರವನ್ನ ಆಯ್ಕೆ ಮಾಡಬೇಕು. ವಿಭಾಗ ಬಿಯಲ್ಲಿ ವೈಯಕ್ತಿಕ ವಿವರಗಳೊಂದಿಗೆ ಪೂರ್ಣಗೊಳಿಸಬೇಕು. ಸೆಕ್ಷನ್ ಸಿ ಯಲ್ಲಿ ನೀವು ಬದಲಾಯಿಸಲು ಬಯಸುವ ವಿಳಾಸವನ್ನ ಭರ್ತಿ ಮಾಡಿ ಮತ್ತು ಅರ್ಜಿ ಸಲ್ಲಿಸಬೇಕು. ವಿಭಾಗ ಡಿ ಯಲ್ಲಿ ಪರಿಶೀಲನೆ ಮತ್ತು ಸಲ್ಲಿಕೆಯನ್ನ ಮಾಡಬೇಕು. ಇಲ್ಲಿ ನಿಮ್ಮ ವಿಳಾಸವನ್ನ ಬದಲಾಯಿಸುವ ಸೂಕ್ತ ದಾಖಲೆಗಳನ್ನ ಸಲ್ಲಿಸಬೇಕಾಗತ್ತೆ. ಅದಕ್ಕಾಗಿ ವಿದ್ಯುತ್ bill, Aadhaar card, bank pass ಪುಸ್ತಕ, ಭಾರತೀಯ ಪಾಸ್ಪೋರ್ಟ್, ಕಂದಾಯ ಇಲಾಖೆಯ ಭೂ ಮಾಲೀಕತ್ವದ ದಾಖಲೆ, ನೋಂದಾಯಿತ ಬಾಡಿಗೆ ಗುತ್ತಿಗೆ ಪತ್ರ, ನೋಂದಾಯಿತ ಮಾರಾಟ ಪತ್ರ ಇತ್ಯಾದಿಗಳನ್ನ ಸಲ್ಲಿಸಬೇಕಾಗತ್ತೆ. ಇದೆಲ್ಲವನ್ನ ಪೂರ್ಣಗೊಳಿಸಿದ ನಂತರ ಅಪ್ಲಿಕೇಶನ್ ಅನ್ನ ಒಮ್ಮೆ ಪೂರ್ವ ವೀಕ್ಷಿಸಿ ಮತ್ತು ಎಲ್ಲವೂ ಸರಿಯಾಗಿದ್ದರೆ ಅರ್ಜಿ ಸಲ್ಲಿಸಿ.